ಆನೆ ನಡೆದದ್ದೇ ದಾರಿ ಅಂತಾರೆ, ಆದರೆ ವಿಘ್ನ ವಿನಾಶಕ ಆನೆ ಮುಖದ ಗಣಪತಿಗೆ ನಡೆಯಲು 108 ವಿಘ್ನಗಳು. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಶರತ್ ಮಾತಾಡ್ತಾ ಇದ್ದೇನೆ. ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಇದರಿಂದ ನಾನು ಮಾಡುವಂಥ ಹೊಸ ಹೊಸ ವಿಡಿಯೋ ನಿಮಗೆ ಬೇಗನೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಗಣಪತಿಯ ವಿಸರ್ಜನೆ ವೇಳೆಗೆ ಆ ಮೆರವಣಿಗೆಯನ್ನು ಶೋಭಾಯಾತ್ರೆಯ ಮೂಲಕ ತಗೊಂಡು ಹೋಗ್ತಾರೆ. ಹಾಗೆಯೇ ಇಲ್ಲಿ ನಡೆದಿದ್ದು ಏನಂದರೆ, ಮೆರವಣಿಗೆಯ ಮೂಲಕ ಹೋಗುವಾಗ ಪೊಲೀಸ್ನವರು ಅರೆಸ್ಟ್ ಮಾಡಿದಂಥ ಒಂದು ಘಟನೆ ನಡೆದಿದೆ. ಹಾಗೆಯೇ ಯಾಕೆ ಈ ಒಂದು ಅರೆಸ್ಟ್ ಮಾಡಿದ್ದಾರೆ ಮತ್ತು ಈ ಒಂದು ಗಣಪತಿಗೆ ನಾವು ಆರಾಧಿಸುವ ಮತ್ತು ಪೂಜಿಸುವ ಗಣಪನಿಗೆ ಈ ನಮ್ಮ ಸರ್ಕಾರ ಮಾಡಿದ್ದು ಇದೊಂದು ತುಂಬಾ ದೊಡ್ಡ ತಪ್ಪು ಅಂತಲೇ ಅನಿಸುತ್ತೆ. ಆದರೆ ಈಗಿನ ಕಾಲದಲ್ಲಿ ನಡೆಯುವಂಥದ್ದು ದೌರ್ಜನ್ಯ ತುಂಬಾ ಜಾಸ್ತಿ ಆಗ್ತಿದೆ ಮತ್ತು ಮಿತಿ ಮೀರ್ತಾ ಇದೆ. ಯಾಕಂದರೆ ದೇವರ ಪೂಜೆ ಎಲ್ಲರೂ ಮಾಡ್ತಾರೆ, ಹಾಗೆಯೇ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದರೆ ತಡೆದ್ರೂ ಕೂಡ ಅದು ದೇವರು ಮೆಚ್ಚಲ್ಲ. ಹಿಂದಿನ ಕಾಲದಲ್ಲಿ ಈ ರೀತಿಯೆಲ್ಲ ನಡೀತಾ ಇರಲಿಲ್ಲ. ಗಣಪನಿಗೆ ತುಂಬ ವಿಶೇಷವಾಗಿ ಎಲ್ಲ ಧರ್ಮದವರು ಕೂಡ ಪೂಜೆಯನ್ನು ಸಲ್ಲಿಸ್ತಿದ್ರು. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಸಂಘರ್ಷ ಇತ್ಯಾದಿ ಭೇದ ಭಾವಗಳು ಉಂಟಾಗಿದೆ. ಈಗ ಈ ಕಾರಣದಿಂದಾಗಿ ರಾಜಕೀಯದ ಒಂದು ಕಿಮ್ಮತ್ತಿಂದ ನಡೆಯುವಂತಹ ಈ ಒಂದು ಮೆರವಣಿಗೆಯಲ್ಲಿ ಪೊಲೀಸರು ಆ ಗಣಪನ ವಿಗ್ರಹವನ್ನು ಅರೆಸ್ಟ್ ಮಾಡಿ ಪೊಲೀಸ್ ವಾಹನದ ಒಳಗೆ ಗಣಪತಿಯನ್ನು ಕೂರಿಸ್ತಾರೆ. ಆದರೆ ಈ ಗಣಪತಿ ಹಬ್ಬವು ಹೇಗೆ ಹುಟ್ಟಿಕೊಂಡಿದ್ದು ಮತ್ತು ಆ ಗಣಪತಿಯ ಶೋಭಾಯಾತ್ರೆ ಇರ್ಬೋದು, ಮೆರವಣಿಗೆ ಇರ್ಬೋದು, ಈಗಿನ ಕಾಲದಲ್ಲಿ ಮುಂದುವರಿಸುವಂತಹ ಒಂದು ಪದ್ಧತಿ ಏನಿದೆ ಅದು ಹಿಂದಿನಿಂದಲೂ ಬಂದಿದೆ. ಆ ಹಿಂದಿನ ಒಂದು ಸಣ್ಣ ಸ್ಟೋರಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಲೋಕಮಾನ್ಯ ಬಾಲಗಂಗಾಧರ ತಿಲಕರು 1893ರಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದರು. ಗಣೇಶನ ಉತ್ಸವದ ಉದ್ದೇಶ ಜನರಲ್ಲಿ ಒಗ್ಗಟ್ಟು ಸೃಷ್ಟಿ ಮಾಡಿ ಸ್ವಾತಂತ್ರ್ಯದ ಹೋರಾಟವನ್ನು ತೀವ್ರಗೊಳಿಸುವುದಾಗಿತ್ತು. ಹಾಗೆಯೇ ಲಕ್ಷಾಂತರ ಭಾರತೀಯರ ಕಂಗಳಲ್ಲಿ ಸ್ವಾತಂತ್ರ್ಯದ ಕನಸಿತ್ತು. ಸಾವಿರಾರು ದೇಶಭಕ್ತರ ಅಂತರಂಗದ ಸ್ವಾತಂತ್ರ್ಯದ ತುಡಿತಕ್ಕೆ ಗಣೇಶೋತ್ಸವ ಒಂದು ಅವ್ಯಕ್ತ ವೇದಿಕೆಯಾಗಿತ್ತು. ಆ ಕಾಲದಲ್ಲಿ ಟಿವಿ, ಟೆಲಿಕಾಂ, ಇಂಟರ್ನೆಟ್ ಸೌಲಭ್ಯ, ಪತ್ರಿಕಾ ಸ್ವಾತಂತ್ರ್ಯ ಯಾವುದೂ ಇರಲಿಲ್ಲ. ದೇಶದ ಜನರನ್ನು ಒಂದುಗೂಡಿಸುವ ಮತ್ತು ಒಂದು ದೊಡ್ಡ ಸವಾಲಾಗಿತ್ತು. ಆ ಸವಾಲಿಗೆ ಉತ್ತರವಾಗಿ ಗಣೇಶನ ಉತ್ಸವ ನಿಂತಿತ್ತು. ಗಣೇಶ ಉತ್ಸವದಲ್ಲಿ ಸ್ವಾತಂತ್ರ್ಯ ಹೋರಾಟದ ಮುಂದಿನ ನಡೆಯ ಕುರಿತು ಚರ್ಚೆಗಳು, ಯೋಜನೆಗಳು ನಡೆಯುತ್ತಿತ್ತು. ಗಣೇಶೋತ್ಸವ ವೇದಿಕೆಗಳಿಂದ ಹೊರಹೊಮ್ಮಿದ ವಿಚಾರಧಾರೆಗಳು, ಕ್ರಾಂತಿಯ ಭಾಷಣಗಳು ಲಕ್ಷಾಂತರ ಭಾರತೀಯರ ಯುವ ಮನಸ್ಸುಗಳಲ್ಲಿ ಗುಪ್ತಗಾಮಿನಿಯಾಗಿತ್ತ ಸ್ವಾತಂತ್ರ್ಯದ ಕೆಚ್ಚನ್ನು ಉದ್ದೀಪನಗೊಳಿಸಿ ಬಡಿದೆಬ್ಬಿಸಿತ್ತು. ಪೂನಾದಲ್ಲಿ ಮೊದಲ ಗಣೇಶೋತ್ಸವ ಏರ್ಪಡಿಸಿದ್ದ ತಿಲಕರು ಮತ್ತು ಪತ್ರಿಕೆ ಕೇಸರಿ ಮತ್ತು ತಮ್ಮ ಪ್ರಭಾವಶಾಲಿ ಭಾಷಣಗಳ ಮೂಲಕ ಗಣೇಶೋತ್ಸವವನ್ನು ಮಹಾರಾಷ್ಟ್ರದಾದ್ಯಂತ ಜನಪ್ರಿಯಗೊಳಿಸಿದರು. ಈ ವೇದಿಕೆಗಳು ಕೇವಲ ಭಾಷಣಕ್ಕಷ್ಟೇ ಸೀಮಿತವಾಗದೆ ಮಲ್ಲಕಂಬ, ಕುಸ್ತಿ ಮೊದಲಾದ ದೇಸಿ ಕ್ರೀಡೆಗಳಿಗೆ ದೇಶಭಕ್ತಿ ಗೀತೆ ಜಯಘೋಷಣೆಗೂ ನಾಂದಿಯಾಗಿತ್ತು. ಗಣಪತಿ ಬಪ್ಪ ಮೋರ್ಯ ಎಂಬ ಒಂದು ಘೋಷಣೆಯೊಂದಿಗೆ ಸ್ವಾತಂತ್ರ್ಯ ಲಕ್ಷ್ಮಿ ಕಿ ಜೈ ಘೋಷಣೆಯು ಲಕ್ಷಾಂತರ ಜನರ ನಾಡಿ ಮಿಡಿತಕ್ಕೆ ಸಾಕ್ಷಿಯಾಗಿತ್ತು, ರೋಮಾಂಚನವು ಗೊಳಿಸುತ್ತಿತ್ತು. ಈ ಉತ್ಸವ ನಂತರ ದಿನಗಳಲ್ಲಿ ದೇಶಾದ್ಯಂತ ಹರಡಿತು. ಅಲ್ಲಲ್ಲಿ ಜನರ ಗಣೇಶನ ಮಣ್ಣಿನ ಮೂರ್ತಿ ಇಟ್ಟು ಪೂಜೆ ತೊಡಗಿಸಿದರು. ಗಣೇಶನ ಉತ್ಸವದಿಂದ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಸ್ಪಷ್ಟವಾದ ದಿಕ್ಕು ಪ್ರಾಪ್ತಿಯಾಯಿತು. ಇಲ್ಲಿ ಜನ ಜಾತಿ ಧರ್ಮ ಯಾವುದೇ ಭೇದ ಭಾವ ಇಲ್ಲದೆ ಭಾಗವಹಿಸುತ್ತಿದ್ದರು. ಆದರೆ ಇಂದು ಇದೇ ಉತ್ಸವ ಆಚರಿಸಲು ಸಂಘಟಕರಿಗೆ 108 ವಿಘ್ನ. ಹಲವಾರು ವರ್ಷಗಳಿಂದ ನಡೆಯುತ್ತಾ ಬರುತ್ತಿದ್ದ ಉತ್ಸವಕ್ಕೆ ಕೆಲವು ಕಡೆಗಳಲ್ಲಿ ಅನ್ಯಧರ್ಮೀಯರಿಂದ ವಿರೋಧ, ಇನ್ನು ಕೆಲವು ಕಡೆ ಸರ್ಕಾರದಿಂದ ಕ್ರಮ. ಮೆರವಣಿಗೆ ಎಲ್ಲಿಂದ ಹೇಗೆ ಹೋಗಬೇಕು ಅನ್ನೋದು ಕೂಡ ಈಗ ಒಂದು ಸೂಕ್ಷ್ಮ ವಿಚಾರ. ಗ್ರಾಮ ಪಂಚಾಯತಿ ಅನುಮತಿ ಪತ್ರ, ಅಗ್ನಿಶಾಮಕ ಇಲಾಖೆ ಅನುಮತಿ ಪತ್ರ, ಮೆಸ್ಕಾಂ ಇಲಾಖಾ ಅನುಮತಿ ಪತ್ರ, ಖಾಸಗಿ ಜಮೀನಾಗಿದ್ದಲ್ಲಿ ಜಮೀನು ಮಾಲೀಕರ ಅನುಮತಿ ಪತ್ರ, ಆಯೋಜಕರ 3 ಜನರ ಆಧಾರ್ ಕಾರ್ಡ್ ಮತ್ತು ಫೋಟೋಗಳು, ಧ್ವನಿವರ್ಧಕ ಬಳಕೆಗೆ ಅನುಮತಿಗಾಗಿ ನಿಗದಿತ ಶುಲ್ಕ ಕಟ್ಟಿರುವ ಚಲನ್ ಪ್ರತಿ ಮತ್ತು ಮೆರವಣಿಗೆ ಮಾಡುವ ವಾಹನಗಳ ದಾಖಲೆಗಳು, DL RC insurance copy ಇತ್ಯಾದಿ. ಒಂದು ಉತ್ಸವ ನಡೆಯಲು ಸರ್ಕಾರದಿಂದ 108 ಅನುಮತಿ ಬೇಕೇ? ಅಂದು ಗಣೇಶನ ಉತ್ಸವ ಯಾವ ಉದ್ದೇಶಕ್ಕಾಗಿ ಆರಂಭ ಆಯಿತು, ಇಂದು ಎಲ್ಲರೂ ಅದನ್ನು ಮರೆತು ಬಿಟ್ಟ ಹಾಗಿದೆ. ಗಣೇಶ ಚತುರ್ಥಿ ಬರೀ ಹಬ್ಬವಲ್ಲ, ಸ್ವರಾಜ್ಯದ ಕಲ್ಪನೆ ಜನರಲ್ಲಿ ಮೂಡಿಸಿ ಜನರನ್ನು ಸಂಘಟಿಸಿ ಸ್ವಾತಂತ್ರ್ಯ ಪ್ರಾಪ್ತಿಗೆ ನಾಂದಿ ಹಾಡಿದ ಮಹಾನ್ ಉತ್ಸವ ಅನ್ನೋದನ್ನು ಯಾರೂ ಮರೆಯಲೇಬಾರದು. ವಿಶೇಷವಾಗಿ ಸರ್ಕಾರ ಉತ್ಸವ ನಡೆಸಲು ನಿಯಮಗಳನ್ನು ಹಾಕಿ ಸಂಘಟಕರಿಗೆ ತೊಂದರೆ ಕೊಡುವಾಗ ಇದನ್ನು ನೆನಪಿಟ್ಟುಕೊಳ್ಳಬೇಕು. ಗಣೇಶ ಹಬ್ಬವು ಹೀಗೆ ಹುಟ್ಟಿಕೊಂಡಿತು. ಆದರೆ ಆವಾಗಿನ ಕಾಲದ ಗಣೇಶ ಹಬ್ಬವು ವಿಶೇಷವಾಗಿ ಮೆರವಣಿಗೆ ಮತ್ತು ಎಲ್ಲ ಥರದ ಒಂದು ಜಾತಿ ಭೇದ ಭಾವ ಇಲ್ಲದೆ ಒಂದು ಎಲ್ಲರೂ ಒಗ್ಗಟ್ಟಿನಿಂದ ನಡೆಯುತ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ನಡೆಯುವಂತಹದ್ದು ಏನು? ಸರ್ಕಾರದಿಂದ ಒಂದು ತೊಂದರೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ, ಮೆಸ್ಕಾಮಿಂದ ಮತ್ತು ಎಲ್ಲ ಆ ಒಂದು ಮೆರವಣಿಗೆ ಹೋಗುವಂತಹ ಜಾಗದ ಒಂದು ವಾರಸುದಾರ ಏನಿರ್ತಾರೆ ಅವರ ಒಂದು ಎಲ್ಲ ಡಾಕ್ಯುಮೆಂಟ್ಗಳು ಇವಾಗ ಇಡಬೇಕು. ಆದರೆ ಒಂದು ದೇವರ ಮೆರವಣಿಗೆ ಹೋಗುವಾಗ ಇಷ್ಟೆಲ್ಲ ಬೇಕೇ? ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. Thank you, love you, good night.